ಕಾರ್ಯಾಲಯ ಇರಬಹುದು, ಎಲ್ಲ ಸಂಸ್ಥೆಗಳನ್ನ, ಎಲ್ಲ ರಾಜಕಾರಣಿಗಳನ್ನ ಆಗ್ರಹ ಮಾಡ್ತೀನಿ, ವಾಟಾಳ್ ನಾಗರಾಜನ ಹಣದ ಮೂಲ ಎಲ್ಲಿಂದ ಬಂತನ್ನೋದು ಕಂಡುಹಿಡೀರಿ. ಮೇಲಿಂದ ಮೇಲೆ ಮಾತೆತ್ತಿದ್ರೆ ಕರ್ನಾಟಕ ಬಂದ್. ನಿಮ್ಮ ಅಪ್ಪಂದ ಎಲ್ಲಿದು ಕರ್ನಾಟಕ? ನಿನ್ನ ಮನೆ ಮುಂದೆ ನಾಯಿ ಸತ್ರು ಕರ್ನಾಟಕಕ್ಕೆ ಬಂದ್ ಕರೆ ಕೊಡ್ತೀನಿ, ಮುನ್ಸಿಪಾಲ್ಟಿ ಅವ್ರು ಬಂದು ಇದಿಲ್ಲ ಅಂತೇಳಿ. 6.5 ಕೋಟಿ ಕನ್ನಡಿಗರು ಮೂರ್ಖರಲ್ಲ. ಯತ್ನಾಳ್ ಹುಲಿ ಹೇಳ್ಯದ, ತಾಕತ್ತಿದ್ರೆ ಬಿಜಾಪುರ ಬಂದ್ ಮಾಡಿ ತೋರಿಸು. ವಿಜಯಪುರದ ಸಮಸ್ತ ವ್ಯಾಪಾರಸ್ಥರಿಗೆ, ಕನ್ನಡ ಅಭಿಮಾನಿಗಳಿಗೆ ಕಳಕಳಿಯ ವಿನಂತಿ ನಾನು ಮಾಡ್ಕೋತಾ ಇದ್ದೀನಿ ಯತ್ನಾಳರ ಪರವಾಗಿ, ಸಮಸ್ತ ಕನ್ನಡಿಗರ ಅಭಿಮಾನಿಗಳ ಪರವಾಗಿ. ಯಾವುದೇ ಕಾರಣಕ್ಕೂ ಇಂಥ ಬಂದ್ಗಳಿಗೆ ನೀವು ಕಿವಿ ಕೊಡಬೇಡ್ರಿ. ನೋಡ್ರಿ, ಎಂತ ಒಂದು ತಾತ್ಪರ್ಯ. ಬಂದ್ ಮಾಡೋದ್ರಿಂದ ಯಾರನ್ನ ಹೈರಾಣಕ್ಕೆ ಹಾಕ್ಲಿಕ್ಕೆ ವಾಟಾಳ? ಮಹಾರಾಷ್ಟ್ರ ಶಿವಸೇನಾ ಹೈರಾಣ ಆಗ್ತದೋ, ಏನ ಪುಂಡ MES ಹೈರಾಣ ಆಗ್ತದೋ, ಏನ್ ಅಜಿತ್ ಪವಾರ್ ಹೈರಾಣ ಆಗ್ತಾನೋ? ಯಾರೂ ಹೈರಾಣ ಆಗಂಗಿಲ್ಲ, ಯಾರೂ ತೊಂದರೆಗೀಡಾಗಂಗಿಲ್ಲ. 6.5 ಕೋಟಿ ಕನ್ನಡದ ಮಕ್ಕಳು, ಮರಾಠರು, ಹಿಂದೂಗಳು, ಸಮಸ್ತ ಕ್ಷತ್ರಿಯರು, ಎಲ್ಲ ಕನ್ನಡಿಗರಿಗೆ ಇವತ್ತು ನೀವು ತೊಂದರೆಗೀಡು ಮಾಡ್ತಾ ಇದ್ದೀರಿ. ನಾಚಿಕೆ ಆಗಲ್ವಾ? ಈ ಬಂದ್ ಹಿಂದೆ ಯಾರ ಕೈವಾಡ ಇದೆ ಅನ್ನೋದು ತನಿಖೆ ಆಗಬೇಕು. ಒಬ್ಬ ಕಾಂಗ್ರೆಸ್ ಮುಖಂಡನ ಭ್ರಷ್ಟಾಚಾರದ ಆರೋಪ ಅಡಿ ಜೈಲಿಗೆ ತಳ್ಳಿದಾಗ ಇಲ್ಲೊಂದು ನಾಟಕಕಾರ ಹೋರಾಟಗಾರರು ಹೋಗಿ ಆ ಭ್ರಷ್ಟಾಚಾರಿ ವಿರುದ್ಧ ಜೈಕಾರ ಹಾಕ್ತಾರೆ, ಬಸ್ಗಳನ್ನು ಸುಡ್ತಾರೆ ಬೆಂಗಳೂರಿನಾಗ. ಕರ್ನಾಟಕ ಜನತೆ ಇದನ್ನೆಲ್ಲ ಮರ್ತಿಲ್ಲ. ಜನತೆ ಜೊತೆ ಆಟ ಆಡ್ತಾ ಇದ್ದೀರಾ, ಚೆಲ್ಲಾಟ ಆಡ್ತಾ ಇದ್ದೀರಾ. ಕೂಲಿ ಕಾರ್ಮಿಕರು, ಬಡ ವ್ಯಾಪಾರಸ್ಥರು, ಬೀದಿ ವ್ಯಾಪಾರಿಗಳು, ಸೈಕಲ್ ರಿಕ್ಷಾ ಓಡಿಸೋನು, ಟಾಂಗಾ ಓಡಿಸೋನು, ಆಟೋ ರಿಕ್ಷಾ ಓಡಿಸೋನು, ಹೋಟೆಲ್ ನಡೆಸೋರು ಮೊದಲೇ ಕರೋನಾದಿಂದ ಸಂಕಷ್ಟದಲ್ಲಿದ್ದಾರೆ. ದಿನನಿತ್ಯ ಅವರು ದುಡಿಲಿಲ್ಲಪ್ಪ ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ. ಮನಿ ಮಕ್ಕಳಿಗೆ ಇವತ್ತೊಂದು ಬಿಸ್ಕೆಟ್ ಪಾಕೆಟ್ ಬ್ರೆಡ್ ಒಯ್ಲಿಕ್ಕೆ ಆಗಂಗಿಲ್ಲ. ಅಂತ ಸಂದರ್ಭದೊಳಗೆ ನೀ ಮೇಲಿಂದ ಮೇಲೆ ಬಂದ್ ಕೊಡ್ತೀಯಾ, ಇವನನ್ನು ತಕ್ಷಣ ಬಂಧನ ಮಾಡ್ಬೇಕಂತೇಳಿ ನಾವು ಸಮಸ್ತ ಕನ್ನಡ ಪ್ರೇಮಿಗಳು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಕೆಲವೊಂದು ಕನ್ನಡ ಪರ ಸಂಘಟನೆಗಳು ಇವತ್ತು ಅದಕ್ಕೆ ಬೆಂಬಲ ಕೊಟ್ಟಿಲ್ಲ, ಅದನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇವೆ. ವಿಜಯಪುರ ಜನತೆ ಸ್ವಾಗತ ಮಾಡ್ತಾ ಇದ್ದೇವೆ. ಆ ಎಲ್ಲಾ ಮುಖಂಡರನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಆ ಬಂದ್ಗೆ ಬೆಂಬಲ ಕೊಟ್ಟಿಲ್ಲ, ನಾವು ಯಾರು ಆ ಬಂದನ್ನು ನಾವು ಆಚರಿಸಲ್ಲ ಅಂತ ಹೇಳಿದ್ದಾರೆ. 6.5 ಕೋಟಿ ಕನ್ನಡಿಗರ ಜನಪ್ರತಿನಿಧಿಯ ನೀನು? ಅಲ್ಲ. ಒಂದು ವಾರ್ಡ್ನಲ್ಲಿ ಚುನಾವಣೆ ಗೆಲ್ಲಿಕ್ಕಾಗಂಗಿಲ್ಲ, ಕರ್ನಾಟಕ ಬಂದ್ ಮಾಡೋದು ಮಾತಾಡ್ತಾನೆ. ಇವರ ಆಸ್ತಿ ತನಿಖೆ ಆಗಬೇಕು. 50 ಲಕ್ಷ, 60 ಲಕ್ಷ, 70 ಲಕ್ಷ ಯಾರ್ಯಾರು ಇಷ್ಟು ವರ್ಷಗಳ ಕಾಲ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಹಣ ತಗೊಂಡಿದ್ದಾರೆ, ಸಂಪೂರ್ಣ ತನಿಖೆ ಆಗಬೇಕಂತೇಳಿ ಈ ಸಮಸ್ತ ಕನ್ನಡಿಗರ ಪರವಾಗಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತೀವಿ. ಅಷ್ಟೇ ಅಲ್ಲ, ನಿಮ್ಮ ಈ ತಾಕತ್ತು ಏನ್ ಇವತ್ತು ಕರ್ನಾಟಕ ಬಂದು ಕೊಟ್ಟಿರ್ತ, ಹಿಂದೂ ಕಾರ್ಯಕರ್ತ ರುದ್ರೇಶ್ ಕೊಲೆ ಆದಾಗ ಕೈಯಾಗ ಬಳಿ ಹಾಕೊಂಡಿದ್ರ?
ಒಬ್ಬ ಮುಗ್ಧ ಹಿಂದೂ ಕಾರ್ಯಕರ್ತ ಶಿವಾಜಿನಗರದಲ್ಲಿ, ಬೆಂಗಳೂರಿನ ಶಿವಾಜಿನಗರದಲ್ಲಿ ಹಾಡ ಹಗಲೇ ಬಂದು ಜಿಹಾದಿಗಳು, ದೇಶದ್ರೋಹಿಗಳು ಅವನ ರುಂಡವನ್ನು ಕಡಿತಾರೆ. ಎಲ್ಲಿ ಮಲ್ಕೊಂಡಿದ್ರಪ್ಪ ವಾಟಾಳ? 20ಕ್ಕೂ ಅಧಿಕ ಹಿಂದೂ ಕಾರ್ಯಕರ್ತರ ಹತ್ಯೆ ಆಗ್ತದ. ಅವಾಗ ಒಂದಾದ್ರೂ ಸಂಘಟನೆ ಹೋರಾಟ ಮಾಡಿದವ? ಅಕ್ಬರುದ್ದೀನ್ ಓವೈಸಿ, ಅಸಾದುದ್ದೀನ್ ಓವೈಸಿ ಅಂತ ನಾಲಾಯಕರು ಹಿಂದೂಗಳ ವಿರುದ್ಧ ಮಾತನಾಡ್ತಾರೆ. ಅವಾಗ ಬಾಲ ಮುಚ್ಕೊಂಡು ಎಲ್ಲಿ ಕೂತಿದ್ರಿ? ಯಾ ಕಿಸ್ ಬಿಲ್ ಮೇ ಚುಪಾತ ಸುವರ್? ಅಂತವರಿಗೆ ಇವತ್ತು ಸಮಸ್ತ ಕನ್ನಡಿಗರ ಬುದ್ಧಿ ಕಲಿಸಬೇಕಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಹಗುರವಾಗಿ ಮಾತನಾಡ್ತಾನೆ. ತಾನಾಜಿ ಮಾನ್ಸೂರೆ, ಛತ್ರಪತಿ ಶಿವಾಜಿ ಮಹಾರಾಜರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ವೀರರಾಣಿ ಚೆನ್ನಮ್ಮ, ಅಹಲ್ಯಾಬಾಯಿ ಹೋಳ್ಕರ್, ಬಾಜಿರಾವ್ ಪೇಶ್ವೆ, ರಾಜ್ಗುರು ಸುಖದೇವ್, ಇವರೆಲ್ಲ ನಮ್ಮ ನಿಜವಾದ ಕನ್ನಡಿಗರ ಆದರ್ಶ. ನಿನ್ನ ಆದರ್ಶ ಯಾರೋ ವಾಟಾಳ್? ಅಕ್ಬರುದ್ದೀನ್ ಓವೈಸಿನ? ಸುಮ್ಮ ಬಾಲ ಮುಚ್ಕೊಂಡು ಕೂಡು. ಅವನ ಆದರ್ಶ ಯಾರೋ ಹೇಳಿದ್ರು ನೋಡ್ರಿ, ಟಿಪ್ಪು ಸುಲ್ತಾನ್ ಅಂತ. ಷಂಡತನದ ಮಾತುಗಳನ್ನು ಬಿಟ್ಟು ಗಂಡಸರ ಹಾಗೆ ಮಾತನಾಡು ಅಂತೇಳಿ ಕನ್ನಡ ಪ್ರೇಮಿಗಳು ವಾಟಾಳ್ ನಾಗರಾಜ್ಗೆ ತಾಕೀತು ಮಾಡ್ಲಿಕ್ಕೆ ಇಲ್ಲಿ ಸೇರಿದೆ. ಕರ್ನಾಟಕ ಬಂದ್ ಯಾವ ಪುರುಷಾರ್ಥಕ್ಕಾಗಿ ಬಂದ್? ಮರಾಠರಿಗೆ ಸರ್ಕಾರ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಯಾರ. ಹೌದು, ನಿನ್ನ ಕೇಳಿ ಮಾಡ್ಬೇಕಲ್ಲ. ಬ್ರಾಹ್ಮಣರಿಗೂ ಮಾಡ್ಯದ, ವಾಲ್ಮೀಕಿಗೆ ಮಾಡ್ಯದ, ಹಿಂದುಳಿದ ವರ್ಗಕ್ಕೆ ಮಾಡ್ಯದ. ಯಾರಿಗ್ ಕೊಟ್ಟರು ಸುಮ್ ಕೂತಿದ್ದಿ ಬಾಲ ಮುಚ್ಕೊಂಡು. ಮರಾಠರಿಗೆ ಕೊಟ್ಟಾಗ ಒಳಗ್ ಬುಸು ಬುಸು ಎದ್ದನ? ಶಾದಿ ಬಾಕಿ ಕೊಟ್ಟಾಗ ಏನ ಕೈಯಾಗ ಬಳಿ ಹಾಕೊಂಡಿದ್ದಾನ? ಅವಾಗ ನಿನಗೆ ನೆನಪಾಗ್ಲಿಲ್ಲ ಕನ್ನಡ ಮಾತೆಯ ಪ್ರೀತಿ, ಹೋರಾಟ ಎಲ್ಲಿ ಹೋಗಿತ್ತು? ಮಾನ್ಯ ಪತ್ರಕರ್ತರು ಕೇಳಬೇಕಿದನ್ನ. ಅಕ್ಬರುದ್ದೀನ್ ಓವೈಸಿ ಹಿಂದೂಗಳನ್ನ ಕಡಿತೀನಂತಾನ, ಒಬ್ಬ ಮುಖ್ಯಮಂತ್ರಿ ಶಾದಿ ಭಾಗ್ಯ ಯೋಜನೆ ಕೊಡ್ತಾನ. ಕಲಬುರಗಿಯ ರೈಲ್ವೆ ಸ್ಟೇಷನ್ ನಲ್ಲಿ ಉರ್ದು ಬೋರ್ಡ್ ಇದೆ, ಹೋಗಿ ತಾಕತ್ತಿದ್ರೆ ತೆಗಸೋ ಮಿಸ್ಟರ್ ವಾಟಾಳ್. ಇಲ್ಲ ನಾ ಕೈಯಾಗ ಬಳಿ ಹಾಕೊಂಡಿನ ಅಂತ ಹೇಳು, ನಮ್ಮ ವಿಜಯಪುರದವ್ರು ನಾವು ಹೋಗಿ ತೆಗಸ್ತೀವಿ. ಈ ಸವಾಲನ್ನು ಸ್ವೀಕಾರ ಮಾಡು, ಆಮೇಲೆ ಕರ್ನಾಟಕ ಬಂದ್ ಮಾಡೋದು ವಿಚಾರ ಮಾಡಕತ್ತಿ. ನಾಚಿಕೆ ಆಗಲ್ವಾ? ಬಡ ವಿರೋಧಿ, ಜನ ವಿರೋಧಿ, ರೈತ ವಿರೋಧಿ, ಕೂಲಿ ಕಾರ್ಮಿಕರ ವಿರೋಧಿ ಬಂದನ್ನು ಕೊಡ್ತೀಯ, ಯಾವ ಪುರುಷಾರ್ಥಕ್ಕಾಗಿ ಕೊಡ್ತೀಯ ಅನ್ನೋದು ನೀನು ಜನತೆಗೆ ಸ್ಪಷ್ಟವಾಗಿ ಹೇಳಬೇಕು. ಅವನು ಬಿಟ್ಟು ಬಿಡ್ರಿ. ಅವನ ಜೊತೆ ಕೆಲವೊಬ್ರು ಮಹಾಪುರುಷರು ಯತ್ನಾಳ್ ಅವರಿಗೆ ಬಾಯಿಗೆ ಬಂದಂಗೆ ಸೋಷಿಯಲ್ ಮೀಡಿಯಾದಾಗ ಬೈಯಾಕತ್ತಾರ. ಮಕ್ಕಳ್ರಿ, ಮನಿ ಹೊಕ್ಕ ತರ್ತೀವಿ ನಿಮ್ಮನ್ನ. ಗಂಜಿ ಗಿರಾಕಿಗಳದಾವ ಕೆಲವೊಂದು. ಇಲ್ಲೊಬ್ಬ ಅದಾನ ಬಿಜಾಪುರ್ನ್ಯಾಗ ಒಂದು ಸಂಘಟನೆ ಮಾಡ್ಕೊಂಡ, ರಕ್ಷಣಾ ವೇದಿಕೆ ಅಂತೇಳಿ, ನಾರಾಯಣ ಗೌಡನ ಬಣ ಅಂತ. ಮೂಲಂಗಿ ನುಗ್ಸಿದ್ರೆ ಬೀಳ್ತಾನವ.
ಇಲ್ಲೇನು ಸೇರಿಯಲ್ಲ, ಎಲ್ಲಾರು ಒಬ್ರು ಜೋರಾಗಿ ಉಪ್ಪತ್ತು ಊದ್ರಿ ಹಾರಿ ಬೀಳ್ತಾವ. ಬಸನಗೌಡರು ಪ್ರತಿಕೃತಿ ದಾನ ಮಾಡ್ತಾನಂತ ಪ್ರತಿಕೃತಿ ಎತ್ಕೊಂಡು ಹೋಗೋದಾಗಲ್ತಾನಿ ಕೈಯಾಗ. ಹಿಂದೂ ಹುಲಿ ಯೋಗಿ ಆದಿತ್ಯನಾಥನ ಪ್ರತಿಕೃತಿ ಎತ್ತುದಂದ್ರ ಸರಳದ ನಮಗನ. ಲೊಚ್ಚ ಮೂಲಂಗಿ ಸುಮ್ ಕೂಡು. ಅವನಿಗೆ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗಗ. ನಮಗ ಕನ್ನಡ ಭಾಷೆ ಹೇಳ್ಕೊಡಕ್ ಬಂದ ನಾವು. ನೀನು ಶಾಸಕರ ಕಚೇರಿ ಮುಂದೆ ಹೋಗಿ ಶಾಸಕರ ಪ್ರತಿಕೃತಿ ದಾನ ಮಾಡ್ತಾನಂತ, ತನ್ನ ಮೈಗೆ ಬೆಂಕಿ ಹಚ್ಕೊಳವ ಇನ್ನು. ಅದು ಪ್ರತಿಕೃತಿ ಎತ್ತಲಕ್ಕೂ ತಾಕತ್ತಿಲ್ಲ ಅವನಿಗೆ. ಇಂಥ ಲಪುಟತನ ಬಿಡ್ರಿ. ನಿಮ್ಮನ್ನ ಇಂಥದೇ ಲಪುಟತನ ಏನ್ರೆ ಮುಂದುವರ್ಸಿದ್ರಿ ಅಂದ್ರೆ ಕುತ್ತಿಗೆ ಚಂಡ್ ಹಿಡಿದು ಪೊಲೀಸ್ ಸ್ಟೇಷನ್ ಕಟ್ಟುತ್ತೇವೆ ನಾವೇ. ಸಾಮಾನ್ಯ ವಿಜಯಪುರ ಜನತೆ ಎಷ್ಟು ಮುಗ್ಧರದಾರ, ರೊಚ್ಚಿಗೆ ಎದ್ದೇವಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರೇ ಆಗ್ತಾರೆ. ಕಾನೂನನ್ನ ಕೈಗೆ ತಗೊಳಂಗಿಲ್ಲ. ನೀನು ಕುತ್ತಿಗೆ ಚಂಡ್ ಹಿಡಿದು ಪೊಲೀಸ್ ಸ್ಟೇಷನ್ ಬಿಟ್ಟು ಬರ್ತೇವೆ, ನಗರದಲ್ಲಿ ಅಶಾಂತಿ ಉಂಟು ಮಾಡ್ಲಿಕ್ಕೆ ಅಂತೇಳಿ. ಯಾವ ಕಾರಣಕ್ಕಾಗಿ ಬಸನಗೌಡರ ಪ್ರತಿಕೃತಿ ದಾನ ಮಾಡ್ತೀರಿ ನೀವು? ಆ ಮೂಲಂಗಿ ಕೇಳ್ತೀನಿ, ಆ ರಕ್ಷಣಾ ವೇದಿಕೆ ಮೂಲಂಗಿಗೆ ಬಳಕೆ ಅದಲ್ಲ, ಅವನ ಹೆಸರು ತಗೊಳಕ್ಕೂ ನಾಚಿಕೆ ಬರ್ತದ ನನಗೆ. ನಾ ಏನ್ ಅಂಜು ಮಗ ಅಲ್ಲ. ಮನಿ ವಾಕ್ಯ ತರ್ತೀನಿ, ಇಲ್ಲಿ ನೋಡಿರಲ್ಲ ಸಿದ್ದೇಶ್ವರ ಬ್ಯಾಂಕಿನ ಹಿಂದಿನ ಜೀಬ್ಯಾಗ ಕುತ್ತಿಗೆ ಚಂಡ್ ಹಿಡಿದು ಹಾಕಿದ್ದೇವೆ ಅವನ ಹೊರಗೆ. ಮನಿ ವಾಕ್ಯ ತರ್ತೇವ ಮಗನ. ಬಸನಗೌಡರ ಪ್ರತಿಕೃತಿ ದಾನ ಮಾಡ್ತಿ. ಏನು ಬಸನಗೌಡರು ತಪ್ಪು ಮಾತಾಡ್ಯಾರೋ? ಏನ್ ಮಾತಾಡ್ಯಾರ? ರಾಷ್ಟ್ರ ಪ್ರೇಮಿ ಮರಾಠಿಗರಿಗೆ, ಕನ್ನಡ ಪ್ರೇಮಿ ಮರಾಠಿಗರಿಗೆ ಪ್ರಾಧಿಕಾರ ಮಾಡ್ರಿ, ಇನ್ನೂ ಹೆಚ್ಚಿನ ಸವಲತ್ತು ಕೊಡ್ರಿ ಅಂತ ಹೇಳ್ಯಾರ ಬಸನಗೌಡರು. ಏನ್ ತಪ್ಪದ? ಮಿಲಿಟರಿ ಒಳಗ, ಸೇನೆ ಒಳಗ ಪಾಕಿಸ್ತಾನ ಜೋಡಿ ಚೈನಾ ಜೋಡಿ ಯುದ್ಧ ಮಾಡ್ಲಕ್ ಕ್ಷತ್ರಿಯರ್ ಬೇಕು. ಅವರಿಗೆ ಏನ್ರ ನೀ ಸವಲತ್ತು ಕೊಟ್ಟಂದ್ರೆ ವಿರುದ್ಧ ಮಾಡ್ತಿ ಮಗನ. ಇವತ್ತ ಸಮಸ್ತ ನಮ್ಮ ವಿಜಯಪುರದ ಎಲ್ಲಾ ಪ್ರಗತಿಪರ ಸಂಘಟನೆಗಳು, ಮರಾಠ ಸಮಾಜ, ಕ್ಷತ್ರಿಯ ಸಮಾಜ, ದಲಿತ ಸಮಾಜ, ಹಿಂದುಳಿದವರು, ಎಲ್ಲಾ ಕನ್ನಡ ಪ್ರೇಮಿಗಳು, ಅವರಿವರೆನ್ನದೇ ಎಲ್ಲಾರು ಇವತ್ತು ಬಂದಿದ್ದಾರೆ. ಇದು ಯಾವುದೇ ಹಣ ಕೊಟ್ಟು ಕರೆಸಿದ ಮಂದಿ ಅಲ್ಲ. ನಿಮ್ಮಂಗ ಮಿಸ್ಟರ್ ನಾರಾಯಣಗೌಡ ಕೇಳ್ಕೋ, ಯಾವುದೋ ಹೋಟೆಲ್ನಾಗ ಕೂತ್ ಸಭೆ ಮಾಡೋರಲ್ಲ. ನಮಗ್ ತಾಕತ್ತದ. ಆರಾಧ್ಯ ದೇವ ಸಿದ್ದರಾಮೇಶ್ವರ ಗುಡಿ ಮುಂದೆ ಬಂದೇ ನಿಂಗೆ ಚುನೌತಿ ಮಾಡ್ತೀವಿ. ಈ ತಾಕತ್ತನ್ನ, ಈ ಕನ್ನಡ ಪ್ರೇಮನ್ನ ಯಾವುದೋ ಸಂಘಟನೆಯಿಂದ, ಯಾವುದೋ ನಾರಾಯಣಗೌಡನಿಂದ, ಯಾವುದೋ ವಾಟಾಳಂತವರಿಂದ ನಾವು ಕಲಿಬೇಕಾಗಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾರಿವತ್ತ ಕನ್ನಡದ ಶಾಲ್ನ ಹಾಕಿನಿ, ನಿಜವಾಗ್ಲೂ ಕನ್ನಡದ ಮಕ್ಕಳು ನಾವಲ್ಲಿ. ನೀವೆಲ್ಲ ಅಕ್ಬರುದ್ದೀನ್ ಓವೈಸಿ ಪಾರ್ಟಿ ಅದ್ರಿ ಮಕ್ಕಳ್ರೆ. ಎಲ್ಲಿ ಹೋತು ನಿಮ್ಮ ಧೈರ್ಯ? ಪಶ್ಚಿಮ ಬಂಗಾಳದಾಗ ಹಿಂದೂಗಳ ಹತ್ಯೆ ಆಯ್ತು, ರುದ್ರೇಶನ ಹತ್ಯೆ ಆಯ್ತು.
ಶರತ್ ಮಡಿವಾಳನ ಹತ್ಯೆ ಆಯ್ತು. ಹಿಂದೂ ಕಾರ್ಯಕರ್ತರನ್ನು ಜೀವಂತವಾಗಿ ಎಲ್ಲಿ ನಿಂತಿದಾರೋ ಅಲ್ಲಿ ಹೋಗಿ ಕೊಲೆ ಮಾಡಿದ್ರು. ಅವಾಗ ನಿಮ್ಮ ಸಂಘಟನೆಯನ್ನು ಕೈಯಲ್ಲಿ ಬಳಿ ಹಾಕೊಂಡು ಬಾಲ ಮುಚ್ಕೊಂಡು ಕೂತಿದ್ವ. ಇವತ್ತು ರಾಷ್ಟ್ರಭಕ್ತ ನಮ್ಮ ಮರಾಠ ಸಮುದಾಯಕ್ಕೆ ಒಂದೇನಾದ್ರೂ ಒಂದು ಪ್ರಾಧಿಕಾರ ಮಾಡಿ ಕೊಟ್ರೆ ಇವತ್ತು ಬೊಬ್ಬೆ ಹೊಡಿತಾ ಇದ್ದೀರಿ. ಏನ್ ತಿಳ್ಕೊಂಡ ನಾವು ವಾಟಾಳ್ ನಾಗರಾಜ MES ಕೊಟ್ರೆ ತಿಳ್ಕೊಂಡ ಮತ್ತೆ MES ನಂತ ನೀಚ ಸಂಘಟನೆಯನ್ನು ವಿರೋಧಿಸುವ ರಾಷ್ಟ್ರಭಕ್ತ ಮರಾಠರು ನಮ್ಮ ವಿಜಯಪುರದಾಗ ಅದಾರ. ಬೆಳಗಾವಿ ಯಾವತ್ತಿದ್ರು ನಮ್ದೇ, ನಿಪ್ಪಾಣಿನೂ ನಮ್ದೇ, ಇದರಲ್ಲಿ ಎರಡು ಮಾತಿಲ್ಲ. ಕನ್ನಡವನ್ನು ಪ್ರೀತಿ ಮಾಡುವಂತ ಮರಾಠರು ಇವತ್ತು ಸಿದ್ದರಾಮೇಶ್ವರ ದೇವಸ್ಥಾನದ ಮುಂದೆ ಬಂದಿದ್ದಾರೆ. ಅಂತವರಿಗೆ ನಮ್ಮ ಕನ್ನಡದ ಮರಾಠಿಗರಿಗೆ ಈ ಸವಲತ್ತನ್ನು ಕೊಟ್ಟಿದ್ದಾನೆ. ನಿಂದೇನು ಕಡೆ ಆಗತ್ತದ? ಈ ಎಲ್ಲ ಸೂಕ್ಷ್ಮ ವಿಚಾರಗಳದಾವ. ಜನತೆಯಲ್ಲಿ ಅಶಾಂತಿ ಉಂಟು ಮಾಡಿ ಬಂದ್ ಕರೆ ಕೊಟ್ಟು ಕೋಮು ಗಲಭೆ ಸೃಷ್ಟಿ ಮಾಡಿಸುವಂತ ಹುನ್ನಾರ ವಾಟಾಳ್ ನಾಗರಾಜ್ ಅಂಡ್ ಕಂಪನಿ ಮಾಡ್ತಾ ಇದೆ. ಇನ್ನೂ ಯಾರೋ ಒಬ್ಬ ಫಿಲ್ಮ್ ಚೇಂಬರ್ದ ಅಧ್ಯಕ್ಷ ತಾವ, ಸಾರಾ ಗೋವಿಂದ್, ಬಾಯ್ ಬಾಯ್ ಗೋವಿಂದ್. ಮುಗೀತು ನಿಮ್ಮದು ಗೋವಿಂದ ಆಯ್ತು, ಗೋವಿಂದ ಗೋವಿಂದ. ಯಾವುದೇ ಕಾರಣಕ್ಕೂ ನಿನ್ನ ಬಂದ ಸಕ್ಸಸ್ ಆಗಂಗಿಲ್ಲ. ಸುಮ್ಮ ಬಾಲ ಮುಚ್ಕೊಂಡು ಫಿಲ್ಮ್ ಚೇಂಬರ್ನಾಗ ಕುತ್ಕೊಂಡ್ಬಿಡು. ಕನ್ನಡದ ಚಿತ್ರನಟರಿಗೆ ವಿಜಯಪುರ ಜನತೆ, ಕನ್ನಡದ ಅಭಿಮಾನಿಗಳು, ಕನ್ನಡದ ಮಕ್ಕಳು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಯಾರಾದ್ರೂ ಆ ಬಂಧದಲ್ಲಿ ನೀವು ಭಾಗವಹಿಸಿದ್ರಿ ಅಂದ್ರೆ ನಿಮ್ಮ ಸಂಪೂರ್ಣ ಚಿತ್ರವನ್ನು ಯಾರೂ ನೋಡಂಗಿಲ್ಲ ಅಂತೇಳಿ ಇವತ್ತು ನಾವು ಪ್ರಮಾಣ ಮಾಡ್ಲಿಕ್ಕೆ ಬಂದಿದ್ದೇವೆ. ಯಾರಾದ್ರೂ ವಾಟಾಳ್ ನಾಗರಾಜ್ ಗೋವಿಂದ ಸಾರಾ ಗೋವಿಂದಗೆ ನೀವು ಬೆಂಬಲ ಕೊಟ್ಟು ಹೋದ್ರಿ, ಯಾವುದೇ ಕಾರಣಕ್ಕೂ ಸಾಮಾನ್ಯ ಜನರಿಗೆ ತೊಂದರೆ ಕೊಟ್ರಿ ಅಂದ್ರೆ ಯಾವುದೇ ಕಾರಣಕ್ಕೂ ಕನ್ನಡದ ಮಕ್ಕಳು ಕ್ಷಮಿಸಲ್ಲ. ರಾಷ್ಟ್ರಭಕ್ತ ಮರಾಠಿ, ಕನ್ನಡ ಪ್ರೀತಿ ಮರಾಠಿಗರು ನಿಮಗೆ ಕ್ಷಮಿಸಲ್ಲ. ಅವ್ರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು, ಮಿಸ್ಟರ್ ವಾಟಾಳ್, ಮಿಸ್ಟರ್ ನಾರಾಯಣಗೌಡ, ಎಷ್ಟು ಮಂದಿ ನಿಮ್ಮ ಸಂಘಟನೆಯವರು ತಾನಾಜಿ ಪಿಕ್ಚರ್ ನೋಡಿರಪ್ಪ? ರಾಷ್ಟ್ರಭಕ್ತ ತಾನಾಜಿ ಮಾನ್ಸೂರ್, ತಾನಾಜಿ ಮಾನ್ಸೂರೆ, ಸುಬೇದಾರ್ ತಾನಾಜಿ ಮಾನ್ಸೂರೆ ಛತ್ರಪತಿ ಶಿವಾಜಿ ಮಹಾರಾಜಿಗೆ ಹೇಳ್ತಾನ್, ನೀನು ಹಿಂದವಿ ಸಾಮ್ರಾಜ್ಯವನ್ನು ಕಾಯ್ಕೋ, ಆ ಹೇಡಿ ಉದಯ ಭಾನನ್ ನಾ ಹೊಡೆದು ಬರ್ತೀನಿ ಅಂತ ತಾನಾಜಿ ಮಾನ್ಸೂರೆ. ಒಂದಿನ ಆದ್ರೂ ಈ ಕನ್ನಡ ಸಂಘಟನೆಗಳು ಏನು ವಾಟಾಳ್ ನಾಗರಾಜ ಅಂಡ್ ಕಂಪನಿ, ಎಲ್ಲಾ ಕನ್ನಡ ಸಂಘಟನೆಗಳಂತ ಹೇಳಲ್ಲ ನಾನು, ಅನೇಕ ಒಳ್ಳೆ ಸಂಘಟನೆಗಳಿದಾವೆ, ರಾಷ್ಟ್ರಭಕ್ತ ಸಂಘಟನೆಗಳದಾವ. ಎಂದಾದ್ರೂ ಈ ತಾನಾಜಿ ಮಾನ್ಸುರೆ, ಛತ್ರಪತಿ ಶಿವಾಜಿ ಮಹಾರಾಜ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನೀವು ಶಾಲೆ ಕಾಲೇಜುಗಳಲ್ಲಿ ಹೋಗಿ ಸಂಘಟನೆಯಿಂದ ಏನಾದ್ರೂ ಒಂದು ವಿದ್ಯೆಯನ್ನು ಕಲಿಸುವಂತದ್ದು, ಒಂದು ಅವ್ರ ಬಗ್ಗೆ ತಿಳಿ ಹೇಳುವಂತ ಕೆಲಸ ನೀವು ಮಾಡಿದ್ದೀರಾ? ಇಲ್ಲ. ಅದಕ್ಕೆ ಇವತ್ತು ಏನಾದ್ರೂ ನೀವು ಹೋರಾಟ ಮಾಡೋದಿತ್ತಂದ್ರೆ ಶಾದಿ ಬಾಗ್ ವಿರುದ್ಧ.
ಅಕ್ರಮ ನುಸುಳುಕೋರ ವಿರುದ್ಧ ಮಾಡು ಮಿಸ್ಟರ್ ವಾಟಾಳ್. ಬಾಂಗ್ಲಾದೇಶಿ, ಪಾಕಿಸ್ತಾನಿ ಅಕ್ರಮ ವಲಸಿಗರು ಏನು ಬಂದಾರಲ್ಲ, ಅವ್ರ ವಿರುದ್ಧ ಹೋರಾಟ ಮಾಡು, ನಿನ್ ಜೊತೆ ನಾವು ಬರ್ತೇವೆ. ಅಕ್ರಮ ನುಸುಳುಕೋರ ವಿರುದ್ಧ ಮಾಡು, ಖೋಟಾ ನೋಟ್ ಪ್ರಿಂಟ್ ಮಾಡೋರ್ ವಿರುದ್ಧ ನೀವು ಹೋರಾಟ ಮಾಡು, ರುದ್ರೇಶ್ ಶರತ್ ಮಡಿವಾಳನ ಕೊಲೆ ಮಾಡಿದಂತ ಜಿಹಾದಿಗಳ ವಿರುದ್ಧ ನೀನು ಹೋರಾಟ ಮಾಡು. ತಾಕತ್ತಿದೆಯಾ? ಇಲ್ಲಂದ್ರೆ ಸುಮ್ಮ ಮನ್ಯಾಗ ಬಾಲ ಮುಚ್ಕೊಂಡು ಕೊಡು. ಅವ್ರ ವಿರುದ್ಧ ನಾವು ಹೋರಾಟ ಮಾಡೋದು ಗೊತ್ತೈತಿ. ನಮ್ಮ ಯತ್ನಾಳ್ ಹುಲಿಯಿಂದ ನಾವು ಅದೇವಿ. ಏನ್ ಹರ್ಕೋತಿರೋ ಹರ್ಕೋರಿ. ವಿಜಯಪುರ ಜನತೆಗೆ ನಾನು ಮನವಿ ಮಾಡ್ತೀನಿ, ಸಿದ್ದರಾಮೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನಿಂತುಕೊಂಡು ಸಮಸ್ತ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಎಲ್ಲರ ಪರವಾಗಿ ನಾನು ಮನವಿ ಮಾಡ್ತೀನಿ.
बोलो भारत माता की जय! बोलो भारत माता की जय! ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ವಿಜಯಪುರದ ಸಮಸ್ತ ವ್ಯಾಪಾರಸ್ಥ ಬಂಧುಗಳಿಗೆ ನಾವು ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಪುಂಡರ ಬಂದಿಗೆ ನೀವು ಬೆಂಬಲ ಕೊಡಬೇಡ್ರಿ. ಯಾವನಾದ್ರೂ ಬಂದ್ ಮಾಡಿ ಅಂತಂದ್ರ ನಮಗ್ ಫೋನ್ ಮಾಡ್ರಿ. ಇಲ್ಲಿದ್ದಂತ ಎಲ್ಲಾ ಮುಖಂಡರಿಗೆ ಕುತ್ತಿಗೆ ಚಂಡ್ ಹಿಡಿದು ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಬಿಟ್ಟು ಬರ್ತೇವೆ. ಸಿದ್ದರಾಮೇಶ್ವರ ದೇವಸ್ಥಾನ ಮುಂದೆ ನಿಂತು ಇವತ್ತು ವಚನ ಪ್ರಮಾಣ ಮಾಡ್ತಾ ಇದ್ದೇವೆ, ಪ್ರಮಾಣ ವಚನ ಹೇಳ್ತಾ ಇದ್ದೇವೆ. ತಾಯಿ ಭುವನೇಶ್ವರಿ ದೇವಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇವೆ, ಯಾರಾದ್ರೂ ಬಂದ್ಗೆ ಕರೆ ಕೊಟ್ಟು ಅಶಾಂತಿ ಉಂಟು ಮಾಡಿದ್ರೆ ಅವರನ್ನು ಒದ್ದು ಒಳಗೆ ಹಾಕುವಂತ ಕೆಲಸ ವಿಜಯಪುರದ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಡಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಮರಾಠಿ, ಹಿಂದಿ, ಉರ್ದು ಯಾವುದೇ ಜಾತಿಯ ಭಾವನೆ ನಮ್ಮಲ್ಲಿಲ್ಲ. ನಾವೆಲ್ಲ ಹಿಂದೂಸ್ತಾನಿಯರು. ಬನಾಯಂಗೆ ಇಲ್ಲಿ ಕೇಳ್ತಾ ಇದ್ದಾರೆ, ಬನಾಯಂಗೆ ಮಂದಿರ ಹಾಡ, ಭವ್ಯವಾದ ರಾಮ ಮಂದಿರ ಹಾಡ ನಿಷೇಧ ಮಾಡಿದಾಗ ನಿನ್ನ ಸಂಘಟನೆಯಲ್ಲಿ ಹೋಗಿತ್ತು ಆಟ? ಅವಾಗ ಮಾತಾಡ್ಲಕ್ಕೆ ಯತ್ನಾಳ್ ಹುಲಿನೇ ಬೇಕಾಯ್ತು. ವಿಜಯಪುರದಲ್ಲಿ ಆರಾಧ್ಯ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಕೂಡಿಸಿದಂತ ಕರ್ನಾಟಕದ ಯೋಗಿ ಆದಿತ್ಯನಾಥ್ ಬಸನಗೌಡ ಪಾಟೀಲ್ ಯತ್ನಾಳ್. ಇವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಿ. ನಿನ್ನ ಯಾರೋ ಅನೇಕ ಫ್ರೆಂಡ್ಸ್ ಕೇಳಕತ್ತಿದ್ರು, ಯಾವ ಒಬ್ಬ ಬೆಂಗಳೂರಿನಾಗತ್ರಿ, ಯಾವ ಒಬ್ಬ ಮಾತಾಡೇನ್ರಿ ಹಂಗ. ಏ ಹೋಲ್ ಬಿಡು, ಚಿಂದಿ ಚೋರ್ ಗಂಜಿ ಗಿರಾಕ್ ಅದಾವ. ಮುಂದೆ ಬಂದು ಮಾತಾಡೋದು ಆಗಂಗಿಲ್ಲ. ಆಣಿ ಮಾಡಿ ಹೇಳ್ತೀನಿ, ಸಿದ್ದರಾಮೇಶ್ವರ ಮೇಲೆ ಕುತ್ತಿಗೆ ಚಂಡ್ ಹಿಡಿದು ಹಿಂದೆ ಸರಿಯೋ ಜನ ನಾವಲ್ಲ. ಸುಮ್ಮ ಕೂತೇವ್ ನಾವು. ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಬಾರ್ದು. ಇಂಥ ಪುಂಡ್ರಿಗೆ ಬೆಂಡ್ ಎತ್ತಲಕ್ಕ ಮಾನ್ಯ ಪೊಲೀಸ್ ವರಿಷ್ಠ ಆಗ್ರಹ ಮಾಡಬೇಕಾಗಿದೆ. ಕಾನೂನನ್ನು ನಾವು ಕೈಗೆ ತಗೋತಾ ಇಲ್ಲ. ಅದಕ್ಕ ಇಂಥ ಎಲ್ಲಾ ನಾಟಕ ಬಾಜಿ ಬಿಡ್ರಿ, ಡೋಂಗಿ ಕೆಲಸ ಬಿಡ್ರಿ. ನಿಜವಾದ ಕನ್ನಡ ಪ್ರೇಮ ನಮ್ಗೆ ಗೊತ್ತದ. ನಿಮಗಿಂತ 1000 ಪಟ್ಟು ನಮ್ಮೆಲ್ಲರಿಗೂ ಕನ್ನಡದ ಮೇಲೆ ಅಭಿಮಾನ ಅದ. ನಿಮಗಿಂತ 1000 ಪಟ್ಟು ನಮ್ಮ ಕನ್ನಡದ ಮೇಲೆ ಅಭಿಮಾನ ಅದ. ಯಾವುದೇ ಕಾರಣಕ್ಕೂ MES ನಂತ ಸಂಘಟನೆಗಳನ್ನ ಬೆಂಬಲಿಸಲ್ಲ. ಕರ್ನಾಟಕದ ಯಾವುದೇ ಮರಾಠ ಸಮಾಜ ಬೆಂಬಲಿಸಂಗಿಲ್ಲ. ಕರ್ನಾಟಕದಲ್ಲಿರುವಂತಹ ಸಮಸ್ತ ಮರಾಠರು ಹಿಂದೂಗಳು, ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು. ಅವರು ತಮ್ಮ ಜೀವನವನ್ನೇ ಕನ್ನಡಕ್ಕಾಗಿ ಮುಡಿಪಿಟ್ಟಾರ ಮಿಸ್ಟರ್ ವಾಟಾಳ್. ಅದಕ್ಕೆ ಈ ಬಂದನ್ನು ತಕ್ಷಣ ವಾಪಸ್ ಪಡ್ಕೋ ಅನ್ನೋ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ.
ಇಷ್ಟನ್ನು ಹೇಳ್ತಾ ಇದ್ದೀನಿ. ಇನ್ನು ಬಸನಗೌಡರ ಬಗ್ಗೆ ಏನು ಹಗುರವಾಗಿ ಮಾತನಾಡ್ತಾರೆ, ಅವರಿಗೆ ನಾವು ಸರಿಯಾದ ಬುದ್ಧಿಯನ್ನು ಕಾನೂನು ರೀತಿಯಲ್ಲಿ ಕಲಿಸ್ತಾ ಇದ್ದೇವೆ. ನಿನ್ನೆ ಒಬ್ಬ ಯಾವ ಟೆಕ್ಕಿ ಅಂತವ ಅವು ಇವು ಬರ್ದಿದ್ದ, ಒಂದೇ ಆವಾಜ್ ಹಾಕೋಣ ಎಲ್ಲ ಪೋಸ್ಟ್ ಡಿಲೀಟ್ ಆದವು. ಒಂದೇ ಭಾಳ ಇಲ್ಲ. ಅವು ಹೆಂಗ್ ಡಿಲೀಟ್ ಆದವು ಅಂದ್ರೆ ಅವ ಇನ್ನೊಮ್ಮೆ ಜೀವನ್ಯಾಗೆ ಫೇಸ್ಬುಕ್ ಹಿಡಿಬಾರ್ದು. ಇವೆಲ್ಲ ಗೊತ್ತಿರಂಗಿಲ್ಲ, ಕೆಲವೊಂದು ಮಾಡಿರ್ತೀವಿ ನಾವು. ನಮ್ಮವ್ರಿಗೆ ಏನ್ ಅನಿಸ್ತದ, ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಯಾವಾಗ ಯಾವಾಗ ಏನು ಮಾಡ್ಬೇಕು ಎಲ್ಲಕ್ಕೂ ನಾವು ತಯಾರಿದ್ದೇವೆ.